G K Manjunath, V M T V ಸಂಪಾದಕರು. ಹೇಗಿದ್ದೀರಾ ತಾವೆಲ್ಲರೂ V M TV ವೀಕ್ಷಕರು? ಸ್ನೇಹಿತರೆ, ಆ ಗಂಡ ಹೆಂಡತಿ ನಡುವೆ ಮಗು ಬಲಿಪಶು, ದೊಡ್ಡ ದೊಡ್ಡವರ ನಡುವೆ ಚಿಕ್ಕವರು ಬಲಿಪಶು, ರಾಜ ಮಹಾರಾಜರ ವಿದ್ಯೆದಲ್ಲಿ ಸೈನಿಕರ ಬಲಿಪಶು, ಇಂಥ ಒಂದು ವಿಚಾರ ನಡೀತಾ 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 ಬರ್ತಾ ಇದೆ. ಇಂಥ ಒಂದು ವಿಚಾರ ನಡೀತಾ ನಡೀತಾ ಬರ್ತಾ ಇದೆ. ಈಗಲೂ ಕೇಳ್ತಾ ಇದ್ರೆ ಈಗಲೂ ನಡೀತಾ ಇದೆ. ಅದು ಬರ್ತಾ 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 ಏನಾಗ್ತಾ ಇದೆ ಅಂದ್ರೆ ರಾಜಕೀಯ ತಿರುವನ್ನ ಪಡಿತಾ ಇದೆ. ರಾಜಕೀಯದಲ್ಲಿನೂ ನಡೀತಾ ಇದೆ, ರಾಜಕೀಯದಲ್ಲಿನೂ ಸಾಯ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಇವತ್ತು ವಿಷಯ ಹೇಳಕ್ಕೆ ಹೊರಡ್ತಾ ಇದ್ದು ತಮ್ಗೆ ಗೊತ್ತಾಯ್ತು ಅನ್ಕೋತೇನೆ. ಬಳ್ಳಾರಿಯ ಚುನಾವಣೆ ಕುರಿತಾಗಿ. ಬಳ್ಳಾರಿಯ ಚುನಾವಣೆ ಮುಗಿದು ಹೋದ್ರೂ ಸಹ ಚುನಾವಣೆಯಲ್ಲಿ ಆಗ್ತಾ ಇರುವ ಸಮಸ್ಯೆಯನ್ನು ಇಟ್ಟುಕೊಂಡು ಕೂಡ ಒಂದ್ ರೀತಿ ನಡೀತಾ ಇರುವ ಘಟನೆ ಏನಿದು? ಚಳಿಗಾಲ ಅಧಿವೇಶನದಲ್ಲಿ ನೇರ ನೇರವಾಗಿನೇ ತಿಕ್ಕಾಟ ಆಯ್ತು, ನೇರ ನೇರವಾಗಿನೇ ಆಗ್ಬೇಕಾಗಿತ್ತು, ಆಗಿತ್ತು ಅನ್ನೋ ಅದು ಹೋಗಿರೋ ವಿಚಾರ. ಜನಾರ್ದನ್ ರೆಡ್ಡಿಯವರು ಮತ್ಯಾರು ತಮಗ್ ಗೊತ್ತಲ್ವಾ? ಸೊ ಇಂಥ ವಿಚಾರವನ್ನ ತಮ್ಮ ಮುಂದೆ ನಾವು ಏನು ಸ್ಪಷ್ಟೀಕರಿಸಕ್ಕೆ ಬಂದಿದ್ದೀವಿ? ಇವತ್ತು ಜನಾರ್ದನ್ ರೆಡ್ಡಿ, ಭರತ್ ರೆಡ್ಡಿ, ಶ್ರೀರಾಮುಲು ಇಂಥ ಒಂದು ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಜೀವ ಕಳ್ಕೊಂತಾನಂದ್ರೆ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ ಸ್ನೇಹಿತರೆ? ಸ್ನೇಹಿತರೆ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಜನಾರ್ದನ್ ರೆಡ್ಡಿ ಮೇಲೆ ಎ ಒನ್ ಆರೋಪಿ ಅಂತ ಎಫ್ I R ಆಗಿರ್ಬೋದು, ಇವತ್ತು ಶ್ರೀರಾಮುಲು ಇದಾರಂತನೂ ಕೂಡ ಕೇಸ್ ದಾಖಲಾಗಿರ್ಬೋದು. ಇವತ್ತು ನನ್ನ ಕಾರ್ಯಕರ್ತ ಸುಮ್ನೆ ಸಮಾಧಾನ ರೀತಿಯಾಗಿ ನನ್ನ ಕಟೌಟ್ರನ್ನ ಕಟ್ಬೇಕಾದ್ರೆ, ನನ್ನ ಕಟೌಟ್ರನ್ನ ಹಾಕ್ಬೇಕಾದ್ರೆ ಬಿಜೆಪಿ ಕಾರ್ಯಕರ್ತರು ಬಂದ್ಬಿಟ್ಟು ಅವನ ಮೇಲೆ ದಾಂಧಲೆ ಮಾಡಿ ಅಂತ ಹೇಳ್ಬೋದಾಗಿತ್ತು. ಅದ್ರಲ್ಲಿ ಯಾವ ಪಕ್ಷ, ಯಾವ ಭೇದ ಭಾವ ಇಲ್ದೇನೆ ಇವತ್ತು ಜೀವ ಕಳ್ಕೊಂಡ್ಬಿಟ್ರಲ್ಲ, ಜೀವ ಹೋಯ್ತಲ್ಲ. ಎಷ್ಟೋ ಕೊಡ್ಬೋದು ನೀವು, ಎಷ್ಟೋ ಲಕ್ಷ ಕೊಡ್ಬೋದು, ಎಷ್ಟೋ ಕೋಟಿ ಕೊಡ್ಬೋದು, ಆದ್ರೆ ಜೀವ ಕೊಡಕ್ಕಾಗತ್ತ? ಆದ್ರೆ ಒಂದ್ ತಿಳ್ಕೊಳ್ಳಿ, ಈ ಪ್ರಪಂಚದಲ್ಲಿ ಹುಟ್ಟುತ್ತೀವಿ ಅಂತ ಗೊತ್ತಿಲ್ಲ, ಆದ್ರೆ ಸಾಯ್ತೀವಿ ಅಂತ ಗೊತ್ತಿದೆ. ಇವತ್ತು ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಇವತ್ತು ಶ್ರೀರಾಮುಲು ಆಗಿರ್ಬೋದು, ಭರತ್ ರೆಡ್ಡಿ ಅವ್ರು ಆಗಿರ್ಬೋದು, ಇವತ್ತು ನೀವು ಇವತ್ತು ಹೋರಾಟ ಮಾಡ್ತಿದ್ದೀರಾ, ನನ್ನ ಕಾರ್ಯಕರ್ತನಿಗೆ ಸಮಸ್ಯೆ ಆಯ್ತು, ನನ್ನ ಕಾರ್ಯಕರ್ತ ಜೀವ ಕಳ್ಕೊಂಡ, ಇವತ್ತು ಇಲ್ಲ ನಾವು ಸುಮ್ನೆ ಇದ್ದೀವಿ, ಇದು ಉದ್ದೇಶಪೂರ್ವಕವಾಗಿ ಇವತ್ತು ಯಾರೋ ಟಾರ್ಗೆಟ್ ಮಾಡ್ಬಿಟ್ಟು ಅವನನ್ನ ಹೊಡೆದಿದ್ದಾರೆ, ಅದು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಜನಾರ್ದನ್ ರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇರ್ಬೋದು, ಇಲ್ಲ ಅದು ಶ್ರೀರಾಮುಲು ಹೇಳ್ತಾ ಇರ್ಬೋದು, ಅಲ್ಲಿರುವ ಪೊಲೀಸ್ ವ್ಯಾಪ್ತಿಯಲ್ಲಿ ಬಂದಂತ ಇದು ಆ ಪ್ರೈವೇಟ್ ಗುಂಡು ಇದು, ಗೋರ್ಮೆಂಟ್ ಗುಂಡಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು ಅಲ್ಲಿ ಇನ್ಫಾರ್ಮೇಶನ್ ಹೇಳ್ತಾ ಇರೋದು. ಆದ್ರೆ ಇದ್ರ ಎಲ್ಲಾರು ಮಧ್ಯೆ ಜೀವ ತರಕಾಗುತ್ತ ತಮ್ಗೆಲ್ಲರ ಕಡೆಯಿಂದ? ತಾವೇನಾದ್ರೂ ವಾಪಸ್ ಸತ್ತೋಗಿರೋ ಜೀವವನ್ನ ಮತ್ತೆ ಆ ಮನೆಗೆ ಕೊಡಕ್ಕಾಗತ್ತಾ? ಆ ಕುಟುಂಬಸ್ಥರಿಗೆ ಕೊಡಕ್ಕಾಗತ್ತಾ? ಅರ್ಥ ಮಾಡ್ಕೊಳ್ಳಿ ತಾವೆಲ್ಲರೂ ಸ್ನೇಹಿತರೆ. ಇವತ್ತು ಮತ್ತೆ ಒಬ್ಬ ಕಾರ್ಯಕರ್ತ ಆ ಬಲಿಪಶು ಆಗಿದ್ದಾನೆಂದ್ರೆ ಎಷ್ಟ್ರ ಮಟ್ಟಿಗೆ ನಿಮ್ಮ ರಾಜಕೀಯ ಹುಚ್ಚು ಹಿಡಿದಿದೆ, ಎಷ್ಟ್ರ ಮಟ್ಟಿಗೆ ನೀವು ಮೂರ್ಖರಾಗ್ತಾ ಇದ್ದೀರಾ, ಎಷ್ಟ್ರ ಮಟ್ಟಿಗೆ ನೀವು ಕಾನೂನನ್ನ ಬಿಟ್ಟು ಬದುಕ್ತಾ ಇದ್ದೀರಾ, ಎಷ್ಟ್ರ ಮಟ್ಟಿಗೆ ನೀವು ಇವತ್ತು ನಿಮ್ಮ ತಂದೆ ತಾಯಿ ಆಸೆ ಆಕಾಂಕ್ಷೆಗಳನ್ನ ಬಿಟ್ಟು ಇವತ್ತು ರಾಜಕೀಯ ಬೆನ್ನತ್ತಿ ಆ ಎಂ ಎಲ್ ಆ ಎಂ ಪಿ ಇವನು ಅವನು ಅಂತ ಆ ಪಕ್ಕದಲ್ಲಿ ಫೋಟೋ ತೆಗೆಸ್ಕೊಂಡು ಅದನ್ನ ಸ್ಟೇಟಸ್ ಇಟ್ಕೊಂಡು ನಾನು ಲೀಡರ್ ಅಂತ ಮೆರಿತಾ ಇದ್ದೆ. ಮೆರೆದ್ರೆ ಏನು, ಇವತ್ತು ನೀವು ಸತ್ತ ಮೇಲೆ ನಿಮ್ಮ ಹೆಣದ ಮೇಲೆ ಕೂಡ ಹೋರಾಟ ಮಾಡ್ತಾ ಇದ್ದಾರೆ, ರಾಜಕೀಯ ಬೆಳೆಯನ್ನ ಬೇಯಿಸ್ಕೊತಾ ಇದ್ದಾರೆ. ಇದು ಬೇಕಾ? ನಿಷ್ಠಾವಂತ ರಾಜಕಾರಣಿಯನ್ನ ತನ್ನಿ, ನಿಷ್ಠಾವಂತ ರಾಜಕಾರಣಿಗಳಿಂದ ಅಧಿಕಾರವನ್ನ ಆಡಿಸ್ಕೊಳ್ಳಿ, ನಿಮ್ಗೆ ಬೇಡ ಅಂತಾರೆ. ಇವತ್ತು ಅವರು ಆ ಕೆಲಸ ಮಾಡಿದಾರೋ ಬಿಟ್ಟಿರೋ ಅದು ಸೆಕೆಂಡರಿ. ಇವತ್ತು ರಾಜಕೀಯ ಹುಚ್ಚು ಅನ್ನೋದು, ಇವತ್ತು ಯಾರೋ ಒಬ್ಬ ಶ್ರೀಮಂತರ ಮಗ ಸಾಯ್ಲಿಲ್ಲ ಅಲ್ಲಿ, ಯಾರೋ ಒಬ್ಬ ಇವತ್ತು ರಾಜಕಾರಣಿ ಮಗ ಬಲಿಪಶು ಆಗ್ಲಿಲ್ಲ, ಇವತ್ತು ಯಾವನೋ ಒಬ್ಬ ದೊಡ್ಡ ಮಂತ್ರಿ ಮಗ ಬಲಿಪಶು ಆಗ್ಲಿಲ್ಲ, ಇವತ್ತು ಒಬ್ಬ ಸಣ್ಣ ಸಣ್ಣ ಕಾರ್ಯಕರ್ತ ಇವತ್ತು ಬಲಿಪಶು ಆಗಿದ್ದಾನೆ ಅಂದ್ರೆ, ಇವತ್ತು ಬಲಿಪಶು ಆಗ್ತಾ ಇರೋರು ಬಡವರು, ದೀನದಲಿತರು, ರೈತರು, ಕೂಲಿ ಕಾರ್ಮಿಕರು, ಇವರೇ ತಾನೇ ಕಾರ್ಯಕರ್ತರು, ಇವರೇ ತಾನೇ ಪಕ್ಷವನ್ನ ಬೆಳೆಸೋದು, ಇವರೇ ತಾನೇ ನಿಮ್ಮನ್ನ ಬೆಳೆಸೋದು, ಇವರೇ ತಾನೇ ಇವ್ರು ಸಾಯೋದು, ಇವರೇ ತಾನೇ. ಆದ್ರೆ ನೀವು ಮಾತ್ರ helicopter, Benz car, Audi, Fortuner ತಿರುಗಾಡೋದು, ಇವ್ರು ಮಾತ್ರ ಶವ ಇಟ್ಟುಕೊಂಡು ಮನೆಯಲ್ಲಿ ಹತ್ಬಿಟ್ಟು ಕರೆದು ಬಂದು ಅಷ್ಟು ಇಷ್ಟು ಹೆಲ್ಪ್ ಮಾಡಿ ಓಕೆ ನಮ್ಮ ಕಾರ್ಯಕರ್ತ ಅಂತ ಕೊಟ್ಟು ಬಿಡೋದು. ಯಾಕಿದು ಅನ್ಯಾಯ? ಏನೋ ಆಗ್ದಿರೋದಕ್ಕಾಗಿದೆ. ನಾನು ಹೇಳ್ತಾ ಇದ್ದೆ, ಯಾವ ರಾಜಕೀಯ ಪಕ್ಷಕ್ಕೂ ಬೈತಾ ಇಲ್ಲ, ಯಾವ ರಾಜಕೀಯ ಪಕ್ಷದವ್ರಿಗೆ ನಾನು ಹೇಳಾಸ್ತಾ ಇಲ್ಲ, ಆದ್ರೆ ನಾನು ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನೀವು ಇರ್ರಿ, ಪಕ್ಷವನ್ನ ಮಾಡಿ, ದೇಶವನ್ನ ಸೇವೆ ಮಾಡಿ, ಸಮಾಜ ಸೇವೆ ಮಾಡಿ, ರಾಜಕೀಯನ್ನ ಮಾಡಿ, ಆದ್ರೆ ನಿಮ್ಮ ಜೀವ ತ್ಯಾಗವನ್ನ ಮಾಡ್ಕೊಳ್ಳುವಂತ ಅವಶ್ಯಕತೆ ಏನಿದೆ? ಜೀವವನ್ನ ತ್ಯಾಗ ಮಾಡಿ ರಾಜಕೀಯ ಮಾಡುವಂತ ಅವಶ್ಯಕತೆ ಏನಿದೆ? ಇವತ್ತು ನೀವು ನಾಯಕರಿಗೋಸ್ಕರ ಜೀವವನ್ನ ಕೊಟ್ಟಿದ್ದೀರಂತಾಯ್ತಲ್ಲ. ಇವತ್ತು ಮಿಲಿಟರಿಯಲ್ಲಿ, ಆರ್ಮಿಯಲ್ಲಿ ಎಷ್ಟೋ ಜನ ಜೀವ ಕಳ್ಕೊಂತಾ ಇದ್ದಾರೆ, ನಾನು ಕುಟುಂಬ ಜೊತೆ ಬದುಕ್ಬೇಕಪ್ಪ ಅಂತೇಳಿ ಪ್ರಾಣ ತ್ಯಾಗ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಘಟನೆಗಳು ಎಷ್ಟು ಆ ಅನ್ಯಾಯಕಾರಿಯಾಗಿ ಸೃಷ್ಟಿಯಾಗ್ತಾ ಇದೆ.
ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು ಅಂದ್ಮೇಲೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕೂಡ ಕಾರ್ಯಕರ್ತರು ಎಷ್ಟು ಸಮಸ್ಯೆಗೀಡಾಗ್ತದೆ, ಯಾವುದೇ ಜಿಲ್ಲೆ, ಯಾವುದೇ ರಾಜ್ಯ, ಯಾವುದೇ ಪಕ್ಷ. ಹಾಗಾಗಿ ಈ ಸುದ್ದಿಯನ್ನ ನಾವು ಪ್ರಸಾರ ಮಾಡ್ಲೇಬೇಕಾಗಿತ್ತು. ಅದು ಏನು ಅನ್ನೋದು ಮುಂದೆ ಆ ಎಫ್ I R L ಅಲ್ಲಿ ಮುಂದೆ ಅಲ್ಲಿ ಕೋರ್ಟ್ ಅಲ್ಲಿ ನಿರ್ಧಾರ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ವಿಷಯವನ್ನ ಯಾವುದೇ ಪಕ್ಷದವರು ಇರ್ಲಿ, ನಾನು ಯಾವ ಪಕ್ಷಕ್ಕೂ ಬೈತಾ ಇಲ್ಲ, ಯಾವ ಪಕ್ಷಕ್ಕೂ ಹೇಳ್ತಾ ಇಲ್ಲ. ಆದ್ರೆ ನಿಮ್ ಪಕ್ಷದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆದ್ರೆ ನಿಮ್ಮ ಕಾರ್ಯ ಏನು, ನಿಮ್ಮ ಕೆಲಸ ಏನು, ನೀವು ಯಾವ ರೀತಿಯಾಗಿ ಇರಬೇಕು ಅನ್ನೋದು ತಮಗ ಗಮನದಲ್ಲಿದ್ರೆ ಖಂಡಿತವಾಗ್ಲೂ ನೀವು ಜೀವವನ್ನ ಕಳೆದುಕೊಳ್ಳಲ್ಲ. ದಯವಿಟ್ಟು ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರು ಒಳ್ಳೆಯ ಸ್ನೇಹಿತರ ಮಾತನ್ನ ಕೇಳಿ ರಾಜಕೀಯನ್ನ ಮಾಡಿ, ಕಾರ್ಯಕರ್ತರಾಗಿ ಕೆಲಸ ಮಾಡಿ. ಏನು ಇವತ್ತು ಎಲೆಕ್ಷನ್ ಟೈಮಲ್ಲಿ ಏನೋ ಒಂದು ಸಣ್ಣ ಕೆಲಸ ಮಾಡಿಕೊಟ್ರೆ ನೀವು ಎಂ ಎಲ್ ಎ ಅಂತ ಅವ್ರನ್ನ ದೇವ್ರಂತ ಕಾಣೋದಲ್ಲ, ನಿಮ್ಮನ್ನ ದೇವ್ರ ರೀತಿಯಾಗಿ ತಯಾರು ಮಾಡಿದ್ದು ನಿಮ್ಮ ತಂದೆ ತಾಯಿಗಳನ್ನ ನಂಬ್ರಿ. ಇವತ್ತು ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಇವತ್ತು? ಸತ್ತ ಮೇಲೆ ನೂರೆಂಟು ಮಾತಾಡ್ತಾ ಇದೀವಿ, ಇದ್ದಾಗ ಮಾತಾಡ್ಸಲ್ಲ, ಇದ್ದಾಗ ಮಾತಾಡ್ಸಲ್ಲ. ಇಂಥ ಪರಿಸ್ಥಿತಿ ಉಂಟಾದಾಗ ಏನ್ರಿ ಮಾಡಕ್ ಸಾಧ್ಯ ಸ್ನೇಹಿತರೆ? ಅದಕ್ಕೆ ಈ ವಿಷಯವನ್ನ ತಮ್ಗೆ ಹೇಳಕ್ ಬಂದಿದ್ದೀನಿ. ಅದು ಬಳ್ಳಾರಿ ಬಗ್ಗೆ ಏನಾಯ್ತು, ಅಲ್ಲವ್ರ ಬಗ್ಗೆ ಏನಾಯ್ತು, ಆ ಶಾಸಕರು ಈ ಶಾಸಕರು ನೇರ ನೇರ ವಾಗ್ದಾದಲ್ಲಿ ಏನಾಯ್ತು ಅನ್ನೋದು ಕೂಡ ತಾವುಗಳು ನೋಡ್ತಾ ಇದ್ರಿ. ಆದ್ರೆ ಕಾರ್ಯಕರ್ತರಿಗೋಸ್ಕರನೇ ಇನ್ನು ಮುಂದಾದ್ರೂ ನೀವು ಕಾರ್ಯಕರ್ತರಾಗಿ ಸ್ವಲ್ಪ ಎತ್ತೆಚ್ಕೊಳ್ಳಿ, ಕಾನೂನಿನ ಅರಿವಿರ್ಲಿ, ನಿಮ್ಮ ತಂದೆ ತಾಯಿ ನೆನಪಿರ್ಲಿ, ನಿಮ್ಮ ಹೆಂಡ್ರು ಮಕ್ಕಳು ನೆನಪಿರ್ಲಿ, ನಿಮ್ಮ ಮಕ್ಕಳು ನೆನಪಿರ್ಲಿ, ನಿಮ್ಮ ವಿದ್ಯಾಭ್ಯಾಸ ನೆನಪಿರ್ಲಿ. ಹಾಗಾಗಿ ತಮಗೆ ಈ ವಿಷಯನ ತಿಳಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ಮುಂದಾದ್ರೂ ಎಚ್ಚೆತ್ಕೊಂಡು ಹೋಗ್ಲಿ. ಇದೊಂದು ಭಾರತದಲ್ಲಿನೇ, ಕರ್ನಾಟಕದಲ್ಲಿನೇ ಇದೊಂದು ಉದಾಹರಣೆ. ಈ ಉದಾಹರಣೆಯನ್ನ ಯಾವತ್ತೂ ನೀವು ಮರಿಬೇಡಿ, ನಿಮ್ ಕೈಯಲ್ಲಿ ನೆನಪಿರ್ಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ವಿಷಯನ ತಮ್ಮ ಮುಂದೆ ಪ್ರಸ್ತಾಪ ಪಡಿಸಕ್ ಬಂದಿನಿ. ಆ ಮತ್ತೊಂದು ವಿಶೇಷ ಸುದ್ದಿ ಬಂದಿಗೆ ಬರ್ತೀನಿ. ಆ ನಿಮ್ಮ ಜಿ ಕೆ ಮಂಜುನಾಥ್, ನಮಸ್ಕಾರ.